ಭಾರತದಲ್ಲಿ ಇಪ್ಪತ್ತೆರಡು ಪಾಕಿಸ್ತಾನಿ ಮಹಿಳೆಯರು, ತೊಂಬತ್ತೈದು ಭಾರತೀಯ ಮಕ್ಕಳಿಗೆ ಜನ್ಮ, ಈಗ ಐನೂರಕ್ಕಿಂತ ಹೆಚ್ಚಾದ ಜನಸಂಖ್ಯೆ. ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ ಇತ್ತೀಚೆಗೆ ನಡೆದಂತಹ ಭಯೋತ್ಪಾದಕ ದಾಳಿಯ ಹಿನ್ನೆಲೆಯಲ್ಲಿ ಮೊರಾದಾಬಾದ್ ಪೊಲೀಸರು ಜಿಲ್ಲೆಯಲ್ಲಿ ವಾಸಿಸುವಂತಹ ಇಪ್ಪತ್ತೆರಡು ಪಾಕಿಸ್ತಾನಿ ಮಹಿಳೆಯರನ್ನ ದೀರ್ಘಾವಧಿಯ ವೀಸಾಗಳನ್ನ ಗುರುತಿಸಿಕೊಂಡಿದ್ದಾರೆ. ಅವರು ಒಟ್ಟಿಗೆ ಭಾರತದಲ್ಲಿ ತೊಂಬತ್ತೈದು ಮಕ್ಕಳಿಗೆ ಜನ್ಮವನ್ನ ನೀಡಿದ್ದಾರೆ. ಮಹಿಳೆಯರು ಇನ್ನೂ ಪಾಕಿಸ್ತಾನಿ ಪ್ರಜೆಗಳಾಗಿದ್ರೂ ಕೂಡ ಅವರ ಎಲ್ಲ ಮಕ್ಕಳು ಹುಟ್ಟಿನಿಂದಲೇ ಭಾರತೀಯ ಪೌರತ್ವವನ್ನ ಹೊಂದಿದ್ದಾರೆ. ಕಳೆದ ಕೆಲವು ದಶಕಗಳಲ್ಲಿ ಈ ಮಹಿಳೆಯರು ಭಾರತೀಯ ಪುರುಷರನ್ನ ಮದುವೆಯಾದ ನಂತರ ಭಾರತಕ್ಕೆ ಬಂದಿದ್ದಾರೆ ಅಂತ ಅಧಿಕಾರಿಗಳು ಹೇಳ್ತಾರೆ. ಅವರಲ್ಲಿ ಇಬ್ಬರು ನಾಲ್ಕು ವರ್ಷಗಳ ಹಿಂದೆ ಬಂದವರು, ಇತರರು ಈ ಪ್ರದೇಶದಲ್ಲಿ ಹೆಚ್ಚು ಕಾಲ ವಾಸಿಸ್ತಾ ಇದ್ದಾರೆ. ಪೊಲೀಸ್ ತನಿಖೆಗಳು ಈ ಮಕ್ಕಳಲ್ಲಿ ಅನೇಕರು ಈಗ ವಯಸ್ಕರಾಗಿದ್ದಾರೆ, ಕೆಲವರು ಈಗಾಗಲೇ ವಿವಾಹ ಕೂಡ ಆಗಿದ್ದಾರೆ, ತಮ್ಮದೇ ಆದ ಕುಟುಂಬಗಳನ್ನು ಹೊಂದಿದ್ದಾರೆ ಅಂತ ಬಹಿರಂಗಪಡಿಸಿದ್ದಾರೆ. ಸುಮಾರು ಮೂವತ್ತೈದು ಪ್ರತಿಶತ ಮಹಿಳೆಯರು ಈಗ ಅಜ್ಜಿಯಾಗಿದ್ದಾರೆ. ಅವರ ಮಕ್ಕಳು ಹಾಗೆ ಮೊಮ್ಮಕ್ಕಳು ಸೇರಿದಂತೆ ಈ ಕುಟುಂಬಗಳು ಈಗ ಜಿಲ್ಲೆಯಲ್ಲಿ ಐನೂರಕ್ಕೂ ಹೆಚ್ಚು ಜನಸಂಖ್ಯೆಯನ್ನ ಹೊಂದಿದೆ. ಮಹಿಳೆಯರು ವಿದೇಶಿ ಪ್ರಜೆಗಳಾಗಿ ಉಳಿದಿದ್ರು ಕೂಡ ಭಾರತೀಯ ಪಡಿತರ ಮತ್ತು ಆಧಾರ್ ಕಾರ್ಡ್ಗಳನ್ನು ಹೊಂದಿದ್ದಾರೆ. ಇವುಗಳು ಅವರಿಗೆ ಕಲ್ಯಾಣ ಯೋಜನೆಗಳಿಗೆ ಪ್ರವೇಶವನ್ನ ನೀಡುತ್ತೆ. ಆದ್ರೂ ಕೂಡ ಯಾರಿಗೂ ಇನ್ನೂ ಭಾರತೀಯ ಪೌರತ್ವ ನೀಡಲಾಗಿಲ್ಲ. ಎಲ್ಲಾ ಇಪ್ಪತ್ತೆರಡು ಮಹಿಳೆಯರು ಪೌರತ್ವಕ್ಕಾಗಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಮಾನ್ಯ ದೀರ್ಘಾವಧಿಯ ವೀಸಾಗಳಲ್ಲಿ ದೇಶದಲ್ಲಿ ವಾಸಿಸ್ತಾ ಇದ್ದಾರೆ ಎನ್ನುವುದು ಕೂಡ ವರದಿಯಾಗಿದೆ. ಅಧಿಕಾರಿಗಳು ತೊಂಬತ್ತೈದು ಭಾರತೀಯ ಮೂಲದ ಮಕ್ಕಳ ಉದ್ಯೋಗವನ್ನ ಪತ್ತೆ ಹಚ್ಚುತ್ತಾ ಇದ್ದಾರೆ. ಪಾಕಿಸ್ತಾನದಲ್ಲಿರುವಂತಹ ಸಂಬಂಧಿಕರೊಂದಿಗೆ ಯಾವುದೇ ಸಕ್ರಿಯ ಸಂಬಂಧವನ್ನ ಪರಿಶೀಲಿಸ್ತಾ ಇದ್ದಾರೆ. ಇಲ್ಲಿಯವರೆಗೆ ಮಹಿಳೆಯರು ಅಥವಾ ಅವರ ಕುಟುಂಬ ಸದಸ್ಯರ ವಿರುದ್ಧ ಯಾವುದೇ ಗಡಿಪಾರು ಆದೇಶಗಳನ್ನ ಹೊರಡಿಸಲಾಗಿಲ್ಲ. ಆದಾಗ್ಯೂ ಕೂಡ ರಾಷ್ಟ್ರೀಯ ಭದ್ರತಾ ಕಾಳಜಿಯಿಂದ ಅವರ ಕಾನೂನು ಹಾಗೆ ವೀಸಾ ಸ್ಥಿತಿಯನ್ನ ಪರಿಶೀಲಿಸಲಾಗ್ತಾ ಇದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.